ಸಿಂಧನೂರು ನಗರದ ರಂಗಮಂದಿರದಲ್ಲಿ ಸಮುದಾಯ ಸಿಂಧನೂರು ಸಮಿತಿಯಿಂದ ನಾಟಕೋತ್ಸವ. ಹೌದು, ಕರ್ನಾಟಕ ಸಿಂಧನೂರು ವತಿಯಿಂದ ಇಪ್ಪತ್ನಾಲ್ಕು, ಇಪ್ಪತ್ತೈದು ಮತ್ತು ಇಪ್ಪತ್ತಾರರ ಮೂರು ದಿನಗಳ ಕಾಲ ನಾಟಕೋತ್ಸವನ ಹಮ್ಮಿಕೊಳ್ಳಲಾಗಿದೆ. ಮೊದಲನೇ ದಿನ ರಾಯಚೂರು ತಂಡದಿಂದ ರಕ್ತ ವಿಲಾಪ ಎನ್ನುವ ನಾಟಕ ಪ್ರದರ್ಶನವಿದ್ದು, ಎರಡನೇ ದಿನ ಸಿಂಧನೂರು ಸಮುದಾಯದ ತಂಡದಿಂದ ಊರು ಸುಟ್ಟರೆ ಹನುಮಪ್ಪ ವರ್ಗ, ಕೊನೆಯದಾಗಿ ಧಾರವಾಡ ತಂಡದಿಂದ ತಲೆದಂಡ ನಾಟಕ ಪ್ರದರ್ಶನ ಮಾಡಲಾಗ್ತದೆ. ಕಾರಣ ತಾಲೂಕಿನ ಎಲ್ಲ ಜನರು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಸರಸ್ವತಿ ಪಾಟೀಲ್, ಶರಣಪ್ಪ ಶರಬಣ್ಣ ನಾಗಲಾಪುರ, ಗೋಪಾಲಕೃಷ್ಣ ಕಂಠಪ್ಪ ಮಾಟೂರ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. Venkatesh Nayak, N K S T four news bureau, Sindhanur.
ಅಂಥ ಒಂದು ಸಮುದಾಯ ಮತ್ತೆ ಇವತ್ತು ತಲೆ ಎತ್ತಿ ತನ್ನ ಹೆಚ್ಚು ಕಡಿಮೆ ತನ್ನ ಐವತ್ತು ವರ್ಷದ ಸಮಾರಂಭದಲ್ಲಿ ಸಿಂಧನೂರಿನಲ್ಲಿ ಮತ್ತೆ ಚಟುವಟಿಕೆಯನ್ನು ಪ್ರಾರಂಭ ಮಾಡಿದೆ. ಈ ಚಟುವಟಿಕೆಗೆ ಎಲ್ಲ ಸಿಂಧನೂರಿನ ಜನರು ಪ್ರೋತ್ಸಾಹಿಸಬೇಕು ಮತ್ತು ಮುಂದೆ ನಡೀತಕ್ಕಂಥ ಎಲ್ಲ ಸಮುದಾಯ ಚಟುವಟಿಕೆಗಳನ್ನು ತಾವು ಭಾಗವಹಿಸಬೇಕು. ಈಗಾಗಲೇ ಹೇಳಿದಂಗೆ ಈ ಮೂರು ದಿವಸದ ನಾಟಕೋತ್ಸವವನ್ನು ಅತ್ಯಂತ ಯಶಸ್ವಿಯಾಗಿ ಪೂರ್ಣ ಮಾಡೋದಕ್ಕೆ ಸಿಂಧನೂರಿನ ಎಲ್ಲ ಜನತೆ, ಎಲ್ಲ ವಿಭಾಗದ ಜನತೆ ಸಹಕರಿಸಬೇಕಂತ ಕೇಳಿಕೊಂಡು ನಮ್ಮ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಸಮುದಾಯ ಈಗಾಗಲೇ ಸಿಂಧನೂರಿನಲ್ಲಿ ಪ್ರಚಾರದಲ್ಲಿದೆ ಮತ್ತು ಜನರ ಮಧ್ಯದಲ್ಲಿದೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಎಲ್ಲ ಹಳ್ಳಿಗಳಿಗೆ, ಶಾಲಾ ಕಾಲೇಜುಗಳಿಗೆ, ಸಿಂಧನೂರು ತಾಲೂಕಿನ ಎಲ್ಲ ಶಾಲಾ ಕಾಲೇಜುಗಳಿಗೆ ವಿಸಿಟ್ ಕೊಟ್ಟು ಸಮುದಾಯದ ಬಗ್ಗೆ ಪ್ರಚಾರ ಮಾಡಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಭಾಷಣ ಸ್ಪರ್ಧೆ ಏರ್ಪಡಿಸಿ, ಕಾಲೇಜು ವಿಭಾಗ ಮತ್ತು ಪ್ರೌಢಶಾಲಾ ವಿಭಾಗ ಮಟ್ಟದಲ್ಲಿ ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಿ, ಆಮೇಲೆ ಸಣ್ಣ ಮಕ್ಕಳಿಗೆ ಸ್ವಾತಂತ್ರ್ಯದ ಸ್ವಾತಂತ್ರ್ಯದ ಬಗ್ಗೆ ತಿಳುವಳಿಕೆ ಹೇಳಿ, ಅವರೆಲ್ಲ ಪ್ರಥಮ ದ್ವಿತೀಯ ಬಂದವರಿಗೆ ಸೂಕ್ತ ಬಹುಮಾನ ಜೊತೆಗೆ ಯಾರು ನಮ್ಮ ಸಮುದಾಯ ಸಂಘಟನೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದಾರೆ ಅವರಿಗೆ ಸಮಾಧಾನಕರ ಬಹುಮಾನ ಕೊಡೋದ್ರ ಜೊತೆಗೆ ಸಮುದಾಯದ ಒಂದು ಪರಿಚಯ ಮಾಡಲಿಕ್ಕೆ ನಾವೆಲ್ಲ ಇಡೀ ಸಿಂಧನೂರು ತಾಲೂಕಿನಲ್ಲಿ ಪ್ರಥಮವಾಗಿ ಪ್ರಚಾರ ಮಾಡಿದ್ದೀವಿ. ತಾವೆಲ್ಲರೂ ಸಹ ಇನ್ನೂ ಹೆಚ್ಚಿನ ಪ್ರಮಾಣದ.
ಪ್ರವೀಣ್ ರೆಡ್ಡಿ ನಿರ್ದೇಶನದ ರಕ್ತವಿಲಾಪ ನಾಟಕವನ್ನು ಟೌನ್ ಹಾಲ್ನಲ್ಲಿ ಪ್ರದರ್ಶಿಸಲ್ಪಡ್ತದೆ. ಅದರಂತೆ ರವಿವಾರದಂದು ನಮ್ಮ ಸಿಂಧನೂರಿನವರೇ ಆಗಿರ್ತಂಥ ಗಿರೀಶ್ ಈಚನಾಳ್ ಅವರ ನಿರ್ದೇಶನದ ಊರು ಸುಟ್ಟರು ಹನುಮಪ್ಪ ಅವರ ಅಂತಕ್ಕಂಥ ಒಂದು ನಾಟಕವನ್ನು ಸ್ಥಳೀಯ ಕಲಾವಿದರ ವಿದ್ಯಾರ್ಥಿಗಳನ್ನು ಒಳಗೊಂಡಂತೆ ನಾಟಕವನ್ನು ಪ್ರದರ್ಶಿಸಲ್ಪಡ್ತದೆ. ಕೊನೆಯ ದಿನ ಗಿರೀಶ್ ಕಾರ್ನಾಡರ ರಚಿತ ನಾಟಕವಾದಂಥ ತಲೆದಂಡ ನಾಟಕವನ್ನು ಪ್ರದರ್ಶನಕ್ಕೆ ಇದೆ. ಈ ಮೂರು ನಾಟಕಗಳು ಉಚಿತವಾಗಿ ಪ್ರದರ್ಶನ ಇರೋದರಿಂದ ಎಲ್ಲರೂ ಈ ನಾಟಕವನ್ನು ಬಂದು ನೋಡಿ ನಾಟಕ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಂತೇಳಿ ಈ ಮೂಲಕ ಎಲ್ಲ ತಮ್ಮಲ್ಲಿ ಕೇಳಿಕೊಳ್ತೇನೆ.
ನಾಟಕೋತ್ಸವವನ್ನು ಇದೇ ತಿಂಗಳು ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ಹಮ್ಮಿಕೊಳ್ಳಲಾಗಿದೆ. ಮೂರು ನಾಟಕಗಳ ಪ್ರದರ್ಶನ ನಡೀತವೆ.
ಮೊದಲ ನಾಟಕ ಇಪ್ಪತ್ನಾಲ್ಕನೇ ತಾರೀಕಿಗೆ ದಾ ರಾಯಚೂರ ಸಮುದಾಯದಿಂದ ನಡೀತಾ ಇದೆ. ಎರಡನೇದ್ದು ಸಿಂಧನೂರಿನಿಂದ, ಮೂರನೇದ್ದು ಧಾರವಾಡದ ಸಮುದಾಯದಿಂದ ನಾಟಕ ನಡೀತಾ ಇದೆ. ಮತ್ತು ಬಹಳ ದಿವಸಗಳಿಂದ ಈ ನಾಟಕಗಳು ಸಿಂಧನೂರಲ್ಲಿ ನಡೆದಿರಲಿಲ್ಲ. ಇದೊಂದು ಈ ಸಲ ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ಇಪ್ಪತ್ತೈದರಲ್ಲಿ ಮೊದಲು ಸಮುದಾಯ ಕಟ್ಟಿದವರ್ಲಿಂದ ಹಿಡಿದು ಇಲ್ಲಿವರೆಗೂ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲನೂ ಕರೆಸಲಾಗುತ್ತದೆ. ಗೆಟ್ ಟುಗೆದರ್ ಸಮುದಾಯದ ಎಲ್ಲ ಮತ್ತು ಸಮಾನ ಮನಸ್ಕರ ಒಂದು ಸಮಾವೇಶ ನಡೀತದೆ ಇಪ್ಪತ್ತ ಐದು ಬೆಳಗ್ಗೆ. ಇದು ಇವೆಲ್ಲವೂ ರಂಗಮಂದಿರದಲ್ಲಿ.